ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋಣ. ನಾನು ಮೊದಲೇ ಒಂದು ಪ್ರೋಮೋನ ಅಪ್ಲೋಡ್ ಮಾಡಿದ್ದೀನಿ, ಒಂದು ಅರ್ಧ ಗಂಟೆ ಮುಂಚೆನೇ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಜಗದೀಶ್ ಅವರು ಏನೇನು ಮಾತಾಡ್ತಿದ್ದಾರೆ ಅಂದರೆ ಬಿಗ್ ಬಾಸ್ಗೆ ಚಾಲೆಂಜ್ ಮಾಡ್ತಿದ್ದಾರೆ ಅನ್ನೋ ರೀತಿಲಿ ಮಾತಾಡ್ತಿದ್ದಾರೆ. ಸೊ ಅದು ಒಂದು ಕಡೆ ಆದರೆ ಇನ್ನೊಂದು ಪ್ರೋಮೋ ಕೂಡ ಇವಾಗ ಅಪ್ಲೋಡ್ ಮಾಡಿದ್ದಾರೆ. ಇನ್ನೊಂದು ಪ್ರೋಮೋ ರಿವ್ಯೂ ಆಗಿದೆ ಅಂತಲೇ ಹೇಳ್ಬೋದು. ಆ ಪ್ರೋಮೋದಲ್ಲಿ ಫುಲ್ ಎಂಟರ್ಟೈನ್ಮೆಂಟ್ ಇದೆ ಅಂತಲೇ ಹೇಳ್ಬೋದು. ಸೊ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಇಲ್ಲಿ ಲವ್ ಸ್ಟೋರಿ ಯಾರ್ಯಾರ ನಡುವೆ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರೋಮೋದಲ್ಲಿ ಯಾವ ಥರ ಹಾಕಿದ್ದಾರೆ ಕಂಟೆಂಟ್ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಇತ್ಲಾಗೆ ಅನುಷಾ, ಅತ್ಲಾಗೆ ಐಶ್ವರ್ಯ, ನಡುವೆ ಧರ್ಮ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಸೊ ಇಬ್ಬರ ನಡುವೆ ಧರ್ಮ ಸಿಕ್ಕಾಕೊಂಡಿದ್ದಾರೆ. ಸೊ ಪ್ರೀತಿಯ ಮಧ್ಯದಲ್ಲಿ ಧರ್ಮ ಅಂತ ಹೇಳ್ಬಿಟ್ಟು ಸೊ ಐಶ್ವರ್ಯ ಅವರು ಕೂಡ ಇಲ್ಲಿ ಧರ್ಮ ಅವ್ರನ್ನ ಹೊಗಳ್ತಾ ಇದ್ದಾರೆ ಫುಲ್ಲು. ನೀವು ಕೂಡ ಫುಲ್ ಸ್ಕಿಪ್ ಮಾಡಿದ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಆ ಪ್ರೋಮೋದಲ್ಲಂತೂ ತುಂಬಾನೇ ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಇಲ್ಲಿ ಎಂಟರ್ಟೈನ್ಮೆಂಟ್ ನಗಾಡ್ತಾ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತಾನೆ ಹೇಳ್ಬೋದು. ಜಗದೀಶ್ ಅವ್ರ ಮಾತು ಕೂಡ ಜಗದೀಶ್ ಅವ್ರು ಮಾತ್ರ ಇಲ್ಲಿ ಸ್ವಲ್ಪ ಚೇಂಜ್ ಮಾತಾಡ್ತಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಅವರು ಕೂಡ ನಿನ್ನೆ ಮೊನ್ನೆಯಿಂದ ಚೆನ್ನಾಗಿದ್ರು, ಇವತ್ತು ಮಾತ್ರ ಆ ಥರ ಮಾತಾಡ್ತಿದ್ದಾರೆ ನಿನ್ನೆಯಿಂದ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗ ಲವ್ ಸ್ಟೋರಿ ಬಗ್ಗೆ ಏನು ಈ ಪ್ರೋಮೋದಲ್ಲಿ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಈ ಕಡೆ ಧರ್ಮ ಅವರು ಮತ್ತೆ ಅನುಷಾ ಅವರನ್ನ ಇಲ್ಲಿ ಧರ್ಮರಾಜ್ ಅವರೇ ನೀವು ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀವು ಮಾತಾಡ್ಕೊಳ್ಳಿ, ನಾನು ಇಲ್ಲಿರ್ತೀನಿ, ನೀವೇನು ಮಾತಾಡಬೇಕು ಮಾತಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಅನುಷಾ ರೈ ಮತ್ತೆ ಧರ್ಮ ಅವ್ರನ್ನ ಬಿಟ್ಟು ಬರ್ತಾರೆ. ಆಮೇಲೆ ಯಮುನಾ ಅವರು ಹೇಳ್ತಾರೆ, ನೀವು ನರಕವಾಸಿಗಳ ಹತ್ರ ಹೋಗಿ ಮಾತಾಡ್ತಾ ನಿಂತ್ಕೊಂಡ್ರೆ ಸ್ವರ್ಗದವರು ಇಲ್ಲಿ ಬೇಜಾರು ಮಾಡ್ಕೊಳ್ತಾರೆ ಧರ್ಮ ಅವರೇ ಅಂತ ಹೇಳ್ಬಿಟ್ಟು ಧರ್ಮ ಅವ್ರನ್ನ ಯಮುನಾ ಅವರು ಆ ಥರ ಹೇಳ್ತಾರೆ. ಇನ್ನೊಂದ್ ಕಡೆ ಏನ್ ಮಾಡ್ತಾರೆ, ಇಲ್ಲಿ ಸ್ವರ್ಗವಾಸಿಗಳು ಎಲ್ಲರೂ ಕೂಡ ಸುಮ್ಮನೆ ಕೂತಿರ್ತಾರೆ, ಹಾಗೆ ಮಾತಾಡ್ತಾ ನಗಾಡ್ತಾ ಕೂತಿರ್ತಾರೆ. ಇಲ್ಲಿ ಐಶ್ವರ್ಯ ಮತ್ತೆ ಧರ್ಮ ಆಗಿರ್ಬೋದು, ಅನುಷಾ ರೈ ಆಗಿರ್ಬೋದು, ಧರ್ಮರಾಜ್ ಆಗಿರ್ಬೋದು, ಎಲ್ಲರೂ ಕೂಡ ಸ್ವರ್ಗವಾಸಿಗಳು ಎಲ್ಲರೂ ಕೂಡ ನಗಾಡ್ತಾ ಮಾತಾಡ್ತಾ ಇಲ್ಲಿ ಕೂತಿರ್ತಾರೆ. ಹಾಗೆ ಧರ್ಮ ಅವ್ರನ್ನ ಏನ್ ಹೇಳ್ತಾರೆ ಈ ಕಡೆ ಐಶ್ವರ್ಯ ಅವರು, ನೀವು ಮಾತಾಡೋದಂತೂ ಫುಲ್ ಸಾಫ್ಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಗೊತ್ತಾಗ್ಬೇಕು ನಮಗೆ ಲವ್ ಆಗಿದೆ ಧರ್ಮ ಅವ್ರ ಮೇಲೆ ಐಶ್ವರ್ಯ ಅವ್ರಿಗೆ ಅಂತ ಹೇಳ್ಬಿಟ್ಟು. ಹಾಗೆ ನೀವು ಫ್ರೂಟ್ಸ್ ಕಟ್ ಮಾಡೋದಂತೂ ನನಗೆ ತುಂಬಾನೇ ಇಷ್ಟ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾರೆ ಧರ್ಮ ಅವ್ರಿಗೆ. ಈ ಕಡೆ ಧರ್ಮ ಅವರು ಕೂಡ ನಗಾಡ್ತಾ ಇರ್ತಾರೆ, ಎಲ್ಲರೂ ಕೂಡ ಶಾಕಿಂದ ನೋಡ್ತಾ ಇರ್ತಾರೆ. ಇದಕ್ಕಿಂತಂದೇ ಲವ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ, ನಗಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಅವಾಗಲೇ ನಾನು ಬಿದ್ದೋದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿಮ್ಮನ್ನ ನೋಡಿದ ತಕ್ಷಣನೇ ಬಿದ್ದೋದೆ ನಾನು, ಅವಾಗಲೇ ಬಿದ್ದೋದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಎಲ್ಲರೂ ಕೂಡ ರೇಗಿಸ್ತಾ ಇರ್ತಾರೆ. ಅವಾಗ I mean ಬಿದೋಗಿಲ್ಲ ಬಿದೋಗಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಐಶ್ವರ್ಯ ಅವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಯಮುನಾ ಅವರು ಈ ಕಡೆ ಅನುಷಾ ಅವರು ಕೂಡ, ಅನುಷಾ ರೈ ಅವರು ಕೂಡ ಧರ್ಮ ಅವ್ರನ್ನ ಸ್ವಲ್ಪ ಲವ್ ಅಂತ ಹೇಳ್ಬಿಟ್ಟು ಅನಿಸ್ತಾ ಇರುತ್ತೆ. ಅವರು ಕೂಡ ಲವ್ ಅಂತ ಹೇಳ್ಬಿಟ್ಟು ಇಬ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರೋಮೋದಲ್ಲಿ ಕೊಟ್ಟಿರೋ ತರ ಈ ಒಂದ್ ಕಡೆ ಅನುಷಾ ರೈ, ಇನ್ನೊಂದ್ ಕಡೆ ಐಶ್ವರ್ಯ ಅಂತಾನೆ ಹೇಳ್ಬೋದು. ಸೊ ಅನುಷಾ ರೈ ಈ ಒಂದ್ ಕಡೆ, ಐಶ್ವರ್ಯ ಒಂದ್ ಕಡೆ ಆದ್ರೆ ಇಲ್ಲಿ ಯಮುನಾ ಅವರು ಏನ್ ಹೇಳ್ತಾರೆ, ಧರ್ಮರಾಜ್ ಅವರೇ ಈ ಕಡೆ ಅನುಷಾ ರೈ, ಈ ಕಡೆ ಐಶ್ವರ್ಯ, ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅದಕ್ಕೆ ಧರ್ಮ ಅವರು ಇಲ್ಲಿ ಖುಷಿಯಾಗಿ.
ಆನ್ಸರನ್ನು ಮಾಡ್ತಾರೆ, ಜೊತೆ ಜೊತೆಗಿರೋಣ ಬಿಡಿ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಧರ್ಮ ಫುಲ್ ಸಾಫ್ಟ್ ಆಗಿ ಮಾತಾಡ್ತಾ ಇರ್ತಾರೆ. ಒಂದ್ ಕಡೆ ಅನುಷಾ ರೈ ಅವರು ಮತ್ತೆ ಇನ್ನೊಂದ್ ಕಡೆ ಐಶ್ವರ್ಯರವರು. ಯಾರು ಯಾರಿಗೆ ಬೀಳ್ತಾರೋ ಇಲ್ಲ ಬೀಳಲ್ವೋ ಎಲ್ಲ ಕಾದ್ ನೋಡ್ಬೇಕಾಗುತ್ತೆ. ನಿಮ್ಗಂತೂ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬಿಗ್ ಬಾಸ್ ಮೂರನೇ ದಿನಕ್ಕೆ ಇಲ್ಲಿ ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಿದೆ. ಫುಲ್ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ. ಸೊ ಲವ್ ಸ್ಟೋರಿ ಅಂತೂ ಸ್ಟಾರ್ಟ್ ಆಗ್ತಿದೆ, ಎಲ್ಲ ನಗಾಡ್ತಾ ಚೆನ್ನಾಗಿದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟು ಇವಾಗ ಜಸ್ಟ್ ಬಂದಂತ ಪ್ರೋಮೋ ರಿವ್ಯೂ ಆಗಿರುತ್ತೆ. ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅತ್ಲಾಗೆ ಅನುಷಾ, ಇತ್ಲಾಗೆ ಐಶ್ವರ್ಯ, ಮಧ್ಯದಲ್ಲಿ ಧರ್ಮ, ನಿಮ್ಗೇನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.